ಈಗಾಗಲೇ ಚುನಾವಣೆ ಕಾವು ಸಾಕಷ್ಟು ಮೇಲೇರ್ತಾ ಇದೆ. ಅದರಲ್ಲೂ ಕೂಡ ಮಂಡ್ಯ ಪಾಲಿಟಿಕ್ಸ್ ಸಾಕಷ್ಟು ಮತ್ತೆ ಸ್ಪಾಟ್ಲೈಟ್ ಅನ್ನ ಮಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ಗಳು ಬರ್ತಾ ಇದೆ. ಮಂಡ್ಯದಿಂದ Nikhil Kumaraswamy ಸ್ಪರ್ಧಿಸಲು ಸಾಕಷ್ಟು ಒತ್ತಡ ಕೂಡ ಇದೆ. ಈಗಾಗಲೇ ಚನ್ನಪಟ್ಟಣದಲ್ಲಿ ನಿಖಿಲ್ಗೆ ಕಾರ್ಯಕರ್ತರನ್ನ ಮುತ್ತಿಗೆ ಹಾಕಲಾಗಿದೆ. ಇನ್ಫ್ಯಾಕ್ಟ್ ನೀವೇ ಬಂದು ಸ್ಪರ್ಧೆ ಮಾಡಬೇಕು ಅನ್ನುವಂಥ ಒತ್ತಡವನ್ನ JDS ಕಾರ್ಯಕರ್ತರು ಈಗ ನಿಖಿಲ್ ಮೇಲೆ ಹಾಕ್ತಾ ಇದ್ದಾರೆ. ಮಂಡ್ಯ ಕ್ಷೇತ್ರದಲ್ಲಿ ನೀವೇ ಸ್ಪರ್ಧಿಸಿ, ನಾವು ಪ್ರಚಾರ ಮಾಡ್ತೇವೆ ಅನ್ನುವಂಥ ಮಾತನ್ನ ಈಗ ಹೇಳ್ತಿದ್ದಾರೆ. ಮಂಡ್ಯದಿಂದ HDK ಸ್ಪರ್ಧೆ ಮಾಡಲು ಬಿಡುವುದಿಲ್ಲ, ನೀವೇ ಬಂದು ಸ್ಪರ್ಧೆ ಮಾಡಬೇಕು ಅಂತ ನಿಖಿಲ್ಗೆ ಮುಖಂಡರು ಮತ್ತು ಕಾರ್ಯಕರ್ತರಿಂದ ಮುತ್ತಿಗೆ ಹಾಕಲಾಗಿದೆ. ಇನ್ಫ್ಯಾಕ್ಟ್ JDS ಕಾರ್ಯಕರ್ತರ ಮಾತಿಗೆ ತಲೆದೂಗಿದಂಥ ನಿಖಿಲ್ ಎಲ್ಲವನ್ನೂ ಕೂಡ ಮಾತಾಡ್ತೀನಿ, ಇನ್ಫ್ಯಾಕ್ಟ್ ಕುಮಾರಸ್ವಾಮಿ ಅವರು ಯಾವ ನಿರ್ಧಾರ ತೆಗೆದುಕೋತಾರೋ ಅದೇ ಅಂತಿಮ. ಚನ್ನಪಟ್ಟಣದ ರೆಸಾರ್ಟ್ನಲ್ಲಿ ನಡೀತಾ ಇದ್ದಂಥ JDSನ ಸಭೆ, ಈ ಸಭೆಯಲ್ಲಿ ಎಲ್ಲರೂ ನಿಖಿಲ್ ಕುಮಾರಸ್ವಾಮಿನೇ ವಾಪಸ್ ಬರಬೇಕು, ನಿಖಿಲ್ ಕುಮಾರಸ್ವಾಮಿನೇ ಮತ್ತೆ ಕೆಲಸ ಮಾಡಬೇಕು, ಅವರೇ ಅಭ್ಯರ್ಥಿಯಾಗಿ ಕಣಕ್ಕಿಳಿಬೇಕು ಅನ್ನುವಂಥ ಮಾತನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ರ ಜೊತೆಗೆ Nikhil Kumaraswamy ಕೂಡ ಮಾತನಾಡಿದ್ದಾರೆ. ಈ ಸಂಬಂಧಪಟ್ಟಂತೆ, ಅಂದ್ರೆ ಮಂಡ್ಯಕ್ಕೆ ಸಂಬಂಧಪಟ್ಟಂತೆ HDK ಸ್ಪರ್ಧೆ ಬಗ್ಗೆ ಪಕ್ಷದ ನಾಯಕರು ಇನ್ನೂ ತೀರ್ಮಾನ ಮಾಡಿಲ್ಲ, ಕುಮಾರಣ್ಣನೇ ಅಭ್ಯರ್ಥಿ ಅನ್ನೋದು ನಮ್ಮ ಭಾವನೆ, ಹೀಗಾಗಿ ಪಕ್ಷದ ನಾಯಕರು ಯಾವ ತೀರ್ಮಾನ ಮಾಡ್ತಾರೋ ಅದೇ ಅಂತಿಮ ಅಂತ ಚನ್ನಪಟ್ಟಣದಲ್ಲಿ Nikhil Kumaraswamy ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಎಲ್ಲ ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ರೆ JDS ಪಾಳ್ಯದಲ್ಲಿ ಈಗ ಸಾಕಷ್ಟು ಒತ್ತಡದ ತಂತ್ರಗಾರಿಕೆ ಕೂಡ ನಡೀತಾ ಇದೆ. ಕ್ಷೇತ್ರದ ಮುಖಂಡರು ಅಭಿಪ್ರಾಯ ಪಡಿಬೇಕು, ಆ ನಂತರ ಅಂತಿಮ ಅಂತ ನಿರ್ಧಾರ ಮಾಡ್ತೀವಿ ಅಂತ Nikhil Kumaraswamy ಹೇಳಿದ್ದಾರೆ.
ನಿನ್ನೆ ದಿನ ಮೇಲ್ಕೋಟೆ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ವೈರಮುಡಿ ಜಾತ್ರೆ ನಡೀತದೆ ಪ್ರತಿ ವರ್ಷ. ಆ ಸಂದರ್ಭದಲ್ಲಿ ನಮ್ಮ CS ಪುಟ್ಟರಾಜಣ್ಣ ಅವರು ಅವರ ಮನಸ್ಸಿನ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಇನ್ನೂ ಕೂಡ ಯಾವುದೇ ರೀತಿಯಾದಂಥ ತೀರ್ಮಾನಗಳು ಪಕ್ಷದ ವರಿಷ್ಠರಾಗಲಿ, ದೇವೇಗೌಡರು ಸಾಹೇಬರು, ಕುಮಾರಣ್ಣ ಅವರು ಎಲ್ಲ ನಮ್ಮ ಚನ್ನಪಟ್ಟಣ ತಾಲೂಕಿನ ನಮ್ಮ ಪ್ರಮುಖ ಮುಖಂಡರುಗಳು, ಕಾರ್ಯಕರ್ತರಿಗೆ ಅದಕ್ಕೆ ಇವತ್ತು ನಾನು ತುರ್ತಾಗೆ ಸಭೆಯನ್ನು ಕರೆದಿರ್ತಕ್ಕಂಥದ್ದು.
ಏಕೆಂದರೆ ಹಲವಾರು ವರ್ಷಗಳಿಂದ ಚನ್ನಪಟ್ಟಣದಲ್ಲಿ ನಮ್ಮ ಕಾರ್ಯಕರ್ತರುಗಳು ಭಾಳ ನೋವನ್ನು ಅನುಭವಿಸಿದರು. ಅದರ ಒಂದು ಕಾರಣದಿಂದ ಕುಮಾರಣ್ಣ ಅವರು ನಿರಂತರವಾಗಿ 4 ಬಾರಿ ರಾಮನಗರದಲ್ಲಿ ಸ್ಪರ್ಧಿಸಿದ್ರು ಕೂಡ 18ರಲ್ಲಿ ಚನ್ನಪಟ್ಟಣ ಎಲ್ಲ ಕ್ಷೇತ್ರದ ನಮ್ಮ ಕಾರ್ಯಕರ್ತರನ್ನ ಉಳಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಎರಡು ಕಡೆ ಸ್ಪರ್ಧೆ ಮಾಡಿದರು. ಈ ಬಾರಿಯೂ ಕೂಡ ಚನ್ನಪಟ್ಟಣದಿಂದ ಸ್ಪರ್ಧೆ ಮಾಡಿರ್ತಕ್ಕಂಥದ್ದು. ನಾನು ಒಂದು ಮಾತು ಹೇಳ್ತೇನೆ, ತಂದೆಯವರ ಒಂದು ಅನುಪಸ್ಥಿತಿಯಲ್ಲಿ ಈ ಸಂದರ್ಭದಲ್ಲಿ ಬಹುಶಃ ಇಂಥ ಒಂದು ತಾಲೂಕಿನ ಕಾರ್ಯಕರ್ತರಾಗಲಿ ಮುಖಂಡರುಗಳಾಗಲಿ ಪಡ್ಕೊಳ್ಳಿಕ್ಕೆ ಯಾವುದೋ ಜನ್ಮದ ಪುಣ್ಯ ಮಾಡಿರಬೇಕು. ಕಾರಣ ಕುಮಾರಣ್ಣ ಅವರು ರಾಜ್ಯ ಪ್ರವಾಸ ಮಾಡಬೇಕಾದಂಥ ಸಂದರ್ಭ.